ಕರಾವಳಿ ಕತ್ತಲೆಯನ್ನ ಛಿದ್ರ ಮಾಡುತ್ತಾ ಭೂಮಿ ಮೇಲೆ ಗುಳಿಗನ ಘೋರನಾದ. ತ್ರಿವಿಕ್ರಮ ಸಿನಿಮಾಸ್ ಮತ್ತು ಸಕ್ಸಸ್ ಫಿಲ್ಮ್ಸ್ ವತಿಯಿಂದ ಅತ್ಯಂತ ನಿರೀಕ್ಷಿತ ಕೊರಗಜ್ಜ ಚಿತ್ರದ ಉಗ್ರ ಭಯಂಕರ ದೈವ ಗುಳಿಗನ ರಕ್ತದಾಹದ ರಣಗೀತೆ ಇದು. ಮರಳಿ ಮರೆಯಾಗಿಯಂತಹ ಕಲ್ಪನಾತೀತ ಗೀತೆಯ ರಚನೆ ಮಾಡಿದ ಸಾಹಿತಿ ಮತ್ತು ನಿರ್ದೇಶಕ ಸುಧೀರ್ ಅತ್ತಾವರ್ ಈ ಬಾರಿ ಗುಳಿಗನ ರೌದ್ರತೆಯನ್ನ ಪದಗಳಲ್ಲಿ ಸಿಡಿಸಿದ್ದಾರೆ. ದಕ್ಷಿಣ ಭಾರತದ ಮಿಸ್ಟಿಕ್ ಸಂಗೀತಕಾರ ಗೋಪಿ ಸುಂದರ್, ಬಾಲಿವುಡ್ನ ಸ್ವರ್ಣಧ್ವನಿ ಜಾವೇದ್ ಅಲಿ ಮತ್ತು ಸುಧೀರ್ ಅತ್ತಾವರ್ ಅವರೇ ನೀಡಿರುವ ಆ ಘೋರಿಯಾದ ರ್ಯಾಪ್ ಮಿಶ್ರಿತ ನಾದ ನಿಮ್ಮ ಉಸಿರನ್ನ ಒಂದು ಬಾರಿ ನಿಲ್ಲುವಂತೆ ಮಾಡುತ್ತದೆ. ಜನಪದ ಹೇಳುವ ಕಥೆಯ ಪ್ರಕಾರ ಹುಟ್ಟುವಾಗಲೇ ಸಾವಿರ ಕೋಳಿ ಸಾವಿರ ಕುದುರೆಯ ರಕ್ತವನ್ನ ಕುಡಿದರೂ ಹಸಿವು ತಣಿಯದ ದೈವ ಅವನು ಗುಳಿಗ. ಶ್ರೀಮನ್ ನಾರಾಯಣ ದೇವರ ಬೆರಳಿನ ರಕ್ತವನ್ನ ಹೀರಿಕೊಂಡ ಆ ರೋಮಾಂಚಕ ಮಿತ್ ಈ ಗೀತೆಯಲ್ಲಿ ಪುನರ್ಜನ್ಮವನ್ನ ಹೊಂದಿದೆ. ತುಳುನಾಡಿನಾದ್ಯಂತ ಆಚರಿಸಲ್ಪಡುವ ಗುಳಿಗ ದೈವದ ರಕ್ತ ಪಿಪಾಸೆಯ ನೃತ್ಯ, ಪಂಜುರ್ಲಿಯ ಜೊತೆ ಸೇರಿ ಕೊರಗಜ್ಜನನ್ನ ಭೇಟಿ ಮಾಡುವ ಘೋರ ಸನ್ನಿವೇಶ ಈ ಚಿತ್ರದಲ್ಲಿ ಕಣ್ತುಂಬಿಕೊಳ್ಳಲು ಸಿದ್ಧ. ಸೋಮೇಶ್ವರ ಕಡಲ ತೀರದಲ್ಲಿ ದೊಡ್ಡ ಕ್ರೇನ್ಗಳು, ಐದು ಕ್ಯಾಮೆರಾಗಳು, ನೂರಾರು ಜನರೊಂದಿಗೆ ಮಹತ್ತರವಾಗಿ ಇದನ್ನ ಚಿತ್ರೀಕರಿಸಲಾಗಿದೆ. ಕುಖ್ಯಾತ ರೌಡಿಗಳ ದಾಳಿ, ಬೌನ್ಸರ್ಗಳ ಓಟ ಎಲ್ಲ ಅಡ್ಡಿಗಳನ್ನ ಮೀರಿ ನಿರ್ಮಾಪಕ ತ್ರಿವಿಕ್ರಮ ಸಪಲ್ಯ ಅವರ ದೃಢ ನಿಶ್ಚಯದಿಂದ ಪೊಲೀಸರ ಸರ್ಪಗಾವಲಿನಲ್ಲಿ ಮೂರನೇ ಬಾರಿಯಾಗಿ ಯಶಸ್ವಿಯಾಗಿ ಈ ಘೋರ ಗುಳಿಗನ ಹಾಡಿನ ಚಿತ್ರೀಕರಣ ಮುಗಿದಿದೆ. ಇಂದು ಈ ದೈವದ ಉಗ್ರನಾದ, ಈ ರಕ್ತದಾಹದ ರಣಗೀತೆ ನಿಮ್ಮ ಕಿವಿಗಳಿಗೆ, ನಿಮ್ಮ ಮನಗಳಿಗೆ ಬಿಸಿ ನೆರೆಯಾಗಿ ನುಗ್ಗಿ ಬರುತ್ತಿದೆ. ಗುಳಿಗ ಗುಳಿಗ ಘೋರ ಗುಳಿಗ ಇಂದಿನಿಂದ ಜಿ ಮ್ಯೂಸಿಕ್ನಲ್ಲಿ.